ನಮಸ್ಕಾರ ವೀಕ್ಷಕರೇ, ಇವತ್ತು ನಾನೊಂದು ಅಳತೆ ಬ್ಲೌಸಿಂದ ಬ್ಲೌಸ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ನ ಅಳತೆ ಚೆಸ್ಟು 48, ವೇಸ್ಟು 41. ವೀಕ್ಷಕರೇ, ಈ ಅಳತೆಯ ಬ್ಲೌಸನ್ನು ನಾನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿದೆ, ನೋಡಿ ತಿಳ್ಕೊಳ್ಳಿ. ಬನ್ನಿ, ಸಮಯ ವೇಸ್ಟ್ ಮಾಡ್ದೇನೆ ಕಟಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರ, ಬ್ಲೌಸ್ ಲೆಂತು 15.75, 15.75 ಇದೆ. ಸೈಡ್ ಲೆಂತು 9.25. ಈ ಸೈಡ್ ಲೆಂತ್ 9.25 ನಾವು ಮಾರ್ಕಿಂಗ್ ಮಾಡಿದಾಗ ಶೋಲ್ಡ್ರಿಂದ ಹಾರ್ಮೋಲ್ ಡೌನ್ ಅಳತೆ ಸಿಗುತ್ತೆ. ಬ್ಯಾಕ್ ವೇಸ್ಟು ಫ್ರಂಟ್ ಜಾಯಿನ್ ಮಾಡಿರೋದು ಈ ಕಡೆ ಆ ಕಡೆ ಎರಡು ಕಡೆ ಇದನ್ನು ಅಳತೆ ತಗೋಬೇಕು. 21.75 ಇದೆ, ಅದು ವೇಸ್ಟ್ ಅಳತೆ. ಇನ್ನು ನಮಗೆ ನೆಕ್ ಡೀಪ್ ಎಷ್ಟಿದೆ ಅಂತಂದರೆ ಈ ಅಳತೆ ತಗೊಂಡ್ರೆ ಸಾಕು. ಒಂದು ಪುಳ್ಳಿ ಕಮ್ಮಿ 7 ಇಂಚಿದೆ. ವೀಕ್ಷಕರೇ, ಈಗ ಬ್ಯಾಕು ಮಾರ್ಕಿಂಗ್ ಮಾಡೋಕ್ಕೆ ಮುಂಚೆ ಇನ್ನೊಂದೆರಡು ಅಳತೆ ತಗೋಬೇಕು. ಹಾರ್ಮೋಲ್ ಡೌನ್ ನಮಗೆ 9.5 ಮಾರ್ಕಿಂಗ್ ಮಾಡಿಕೊಂಡ್ರೆ ಎಷ್ಟು ಉಳಿಯುತ್ತೋ 9.25 ಸೈಡ್ ಅಳತೆ ಬಂದ್ಬಿಟ್ಟು 9.25 ಇದೆ, 15.75 ಬ್ಲೌಸ್ ಲೆಂತ್ ಇದೆ. ಆ 9.25 ಮತ್ತು 15.75 ಅಳತೆ ನಾವು ಮಾರ್ಕಿಂಗ್ ಮಾಡಿಕೊಂಡಾಗ ನಮಗೆ 6.5 ಶೋಲ್ಡರ್ ಆರ್ಮೋಲ್ ಡೌನ್ ಸಿಗುತ್ತೆ. ಅದನ್ನು ಮಾರ್ಕಿಂಗ್ ಮಾಡಿಕೊಂಡ್ರೆ ಸಾಕು, ನಮಗೆ ಆರ್ಮೋಲ್ ಡೌನು ಸಿಗುತ್ತೆ. ಮತ್ತು ಚೆಸ್ಟ್ನ ಅಳತೆ ನೋಡಿ, ನೆಕ್ ಡೀಪ್ ಎಲ್ಲಿದೆ ಇಲ್ಲಿಂದ ಈ ನೇರಕ್ಕೆ ನಾವು ಈ ತುದಿಯಿಂದ ಈ ತುದಿಗೆ ನೋಡಿ, ಫ್ರಂಟು ಮತ್ತು ಬ್ಯಾಕ್ ಅಟ್ಯಾಚ್ ಆಗಿರೋ ಈ ತುದಿಯಿಂದ ಈ ತುದಿಗೆ ನಾವು ಅಳತೆ ತಗೊಂಡು 25 ಐತೆ. ಅರ್ಧ 25ರಲ್ಲಿ 12.5 12.5 ಬರುತ್ತೆ ನೋಡಿ. 25 ಬ್ಯಾಕ್ ಇರೋದು, ಅದನ್ನು ನಾವು ಚೆಸ್ಟ್ ಅಳತೆಗೆ ತಗೋಬೇಕು. ನೆಕ್ ವಿಡ್ತು ನಮಗೆ ಎಷ್ಟು ಅಂತ ಗೊತ್ತಾಗಬೇಕಾದ್ರೆ 25, 25ರಲ್ಲಿ ಎರಡನೇ ಒಂದು ಭಾಗ 12.5. 12.5ನ ನಾವು ಈ ಭಾಗದಲ್ಲಿ ಮಡಿಕೊಂಡ್ರೆ ಬ್ಯಾಕ್ ಫ್ರಂಟ್ ಜಾಯಿಂಟ್ ಮಾಡಿರೋ ಈ ತುದಿಯಲ್ಲಿ ಮಡಿಕೊಂಡಾಗ ಇಲ್ಲಿ ಏನು ನಮಗೆ ಉಳಿಕೆ ಬರುತ್ತೋ ಅದು ನಮಗೆ ನೆಕ್ ವಿಡ್ತು ಅಂತ ಸಿಗುತ್ತೆ. ಅಂದರೆ 3.5 7 ಇಂಚು ನೆಕ್ ವಿಡ್ತು ಇದು ಸಿಕ್ತು. ಇದನ್ನು ಇಷ್ಟು ಅಳತೆ ನಾವೀಗ ಮಾರ್ಕಿಂಗ್ ಮಾಡೋಣ. ಮೊದಲಿಗೆ ಇಲ್ಲೊಂದು ನೇರ ಗೆರೆ. ವೀಕ್ಷಕರೇ, ಬ್ಲೌಸ್ನ ಲೆಂತು 15.75. ವಿಡಿಯೋ ತುಂಬ ಉಪಯುಕ್ತವಾಗಿದೆ, ಗಮನ ಇಟ್ಟು ನೋಡಿ.
ಸೈಡ್ ಲೆಂತು 9 ಕಾಲು. 6 ಮುಕ್ಕಾಲು ನೆಕ್ ಡೀಪು ಮಾರ್ಕಿಂಗ್ ಮಾಡ್ತೀನಿ. ಒಂದು ಪುಳ್ಳಿ ಹೆಚ್ಚಿತ್ತು, ಆಮೇಲೆ ಬರುತ್ತೆ. ಚೆಸ್ಟ್ ಲೈನಲ್ಲಿ 3.5 ಮಾರ್ಕಿಂಗ್ ಮಾಡ್ತೀನಿ. ನೆಕ್ ಬಿಡ್ತು, ಶೋಲ್ಡ್ರ್ ಬಿಡ್ತು. ಶೋಲ್ಡ್ರಲ್ಲಿ ನಮಗೆ ಇಲ್ಲಿ ನೆಕ್ ಬಿಡ್ತು, ಇಲ್ಲಿ 3 ಇಂಚು ಮಾರ್ಕಿಂಗ್ ಮಾಡ್ತೀನಿ. ಇಲ್ಲಿ 3 ಇಂಚು, ಇಲ್ಲಿ 3.5 ಇಂಚು. 25ರಲ್ಲಿ ಎರಡನೇ ಒಂದು ಭಾಗ 12.5. ಈಗ ನಾವು ನೆಕ್ ಬಿಡ್ತು ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿದೀವಿ ಅಂತ ನಮ್ಗೆ ಗೊತ್ತಾಗಬೇಕಲ್ವಾ? ಮಾರ್ಕಿಂಗ್ ಮಾಡಿಬಿಟ್ಟು ನೆಕ್ನ ಇದನ್ನ ಅಳತೆ ಮಾಡೋಣ. ಅಳತೆ ಬ್ಲೌಸಿಂದ ಫ್ರಂಟ್ ಬ್ಯಾಕ್ ಎರಡು ಜಾಯಿಂಟ್ ಆಗಿರೋ ಭಾಗನ ಕರೆಕ್ಟಾಗಿ ಮಾಡಿಕೊಂಡು ಕರೆಕ್ಟಾಗಿದೆ. ಈ ಶೇಪ್ನ ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು ಕೂತ್ಕೊಳ್ಳುತ್ತೆ ವೀಕ್ಷಕರೇ. ನೆಕ್ ಬಿಡ್ತು, ನೆಕ್ ಡೀಪ್ ಆಯಿತು. ಈಗ ಶೋಲ್ಡ್ರು 3 ಕಾಲಿದೆ, 3 ಕಾಲು. ಬ್ಯಾಕ್ ಕ್ರಾಸು ಇಲ್ಲಿ ಒಂದು 4 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಎಷ್ಟು ಅಗಲ ಬರುತ್ತೆ ಅಂತ ನೋಡ್ಕೊಳ್ಳೋಣ. 4 ಇಂಚು, 4 4 ಮಾರ್ಕಿಂಗ್ ಮಾಡಿದ್ದೀನಿ. ಈಗ ಹಾರ್ಮೋಲ್ ಮಾರ್ಕಿಂಗ್ ಮಾಡೋಣ. ಹಾರ್ಮೋಲ್ ಎಷ್ಟು ಬರುತ್ತೆ ನೋಡೋಣ. ಇದರಲ್ಲಿ 10 ಮುಕ್ಕಾಲು ಬರ್ತಾ ಇದೆ. 10 ಮುಕ್ಕಾಲು ನಮ್ದ್ರಲ್ಲಿ 10 ಮುಕ್ಕಾಲು ಬರುತ್ತಾ ನೋಡೋಣ. 10.5, ಕಾಲು ಇಂಚು ನಮಗೆ ಕಮ್ಮಿ ಬರ್ತಾ ಇದೆ. ಮಾರ್ಕಿಂಗ್ ಮಾಡೋಣ. 10 ಮುಕ್ಕಾಲು ಹಾರ್ಮೋಲು 10 ಮುಕ್ಕಾಲು ಬಂದಿದೆ. ಈಗ ವೇಸ್ಟ್ ಮಾರ್ಕಿಂಗ್ ಮಾಡೋಣ.
Waist marking plus 1 inch dot, side ಒಂದು ನೇರ ಗೆರೆ, ಇದು ಮಾರ್ಜಿನ್. ವೀಕ್ಷಕರೇ, ಇದು ಬ್ಯಾಕ್ ಆಯಿತು, ಡಾಟ್ ಮಾರ್ಕಿಂಗು. ವೀಕ್ಷಕರೇ, ಇದಾಯಿತು ಬ್ಯಾಕ್ನ ಮಾರ್ಕಿಂಗು. ನಾವು ಶೋಲ್ಡ್ರಲ್ಲಿ 1 ಸೆಂಟಿಮೀಟ್ರು, ಆರ್ಮಲ್ಲಿ 1 ಸೆಂಟಿಮೀಟ್ರು, ಬಾಟಮಲ್ಲಿ 1 ಸೆಂಟಿಮೀಟ್ರು ಮಾರ್ಜಿನ್ ಬಿಟ್ಟು ಇದನ್ನು ಕಟಿಂಗ್ ಮಾಡ್ತೀನಿ. ಬ್ಯಾಕ್ ಪೀಸ್ ತಗೊಂಡು ಈ ಥರ ಮಾಡಿಕೊಳ್ಳೋಣ. ವೀಕ್ಷಕರೇ, ಶೋಲ್ಡ್ರು ಮತ್ತು ಆರ್ಮೋಲು ಕಟಿಂಗ್ ಮಾಡ್ಕೊಳ್ಳೋಣ. ನಮಗೆ ಫ್ರಂಟಲ್ಲಿ ಅರ್ಧ ಇಂಚು ಜಾಸ್ತಿ ಬೇಕು. ಅರ್ಧ ಇಂಚು ಬಿಟ್ಟು ನಾನು ಮಾರ್ಕಿಂಗ್ ಹಾಕಿದ್ದೀನಿ. ಈಗ ಬ್ಯಾಕ್ ತೆಗೆದುಬಿಡೋಣ. ಈಗ ಅಳತೆ ಬ್ಲೌಸನ್ನು ಫ್ರಂಟ್ ತಗೊಂಡು ವೀಕ್ಷಕರೇ, ಫ್ರಂಟ್ ಕಟ್ ಮಾಡಲಿಕ್ಕೆ ನಾವು 3 ಅಳತೆಗಳನ್ನು ಫಸ್ಟು ನೋಡೋಣ. ಒಂದು under bust, shoulder to under bust ಎಷ್ಟಿದೆ ಅಂತ ಚೆಕ್ ಮಾಡೋಣ. 14.75, 14.75, 12.5 ಚೆಸ್ಟು, ಬಸ್ಟು 13. ವೀಕ್ಷಕರೇ, ಚೆಸ್ಟು 12.5, ಬಸ್ಟು 13 ಇದೆ. ಈಗ ನೆಕ್ ವಿಡ್ತು ನೆಕ್ ಡೀಪ್ನ ಮಾರ್ಕಿಂಗ್ ಮಾಡಿಬಿಟ್ಟು ಅವೆಲ್ಲ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಈ ಉಕ್ಸ್ ಪಟ್ಟಿ ಫ್ರಂಟ್ನ ತಗೊಂಡು ಶೋಲ್ಡ್ರು ಮಾರ್ಕಿಂಗಿಂದ ಈ ರೀತಿ ಮಡಿಕೊಂಡು ಇದೆಲ್ಲಿಗೆ ಬರುತ್ತೋ ಅಲ್ಲಿಗೆ ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ.
ಈಗ ಫ್ರಂಟ್ ಮಾರ್ಕಿಂಗ್ ಮಾಡಿಕೊಂಡೆ. ಬೆಲ್ಟ್ ಪಟ್ಟಿ ಜಾಯಿಂಟು ಮತ್ತು ಈ ನೆಕ್ ಡೀಪ್ ಎಂಡಿಂಗು ಒಂದು ಮಾರ್ಕಿಂಗ್ ಮಾಡಿಕೊಂಡು ಅಲ್ಲಿಂದ ಒಂದು 3/4 ಇಂಚು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಡಾಟ್ಗೆ. ಈಗ shoulder to under bust marking ಮಾಡೋಣ. 14.75 ಅದರಲ್ಲಿ ಅಳತೆ ಬಂದಾಗ ನಾನು 14.5 ಮಾರ್ಕಿಂಗ್ ಮಾಡಬೇಕು. ಒಂದು 1/4 ಇಂಚು ಕಮ್ಮಿ ಮಾಡಬೇಕು, ಕರೆಕ್ಟಾಗಿ ಬರುತ್ತೆ. 4.5ಗೆ ಅಪೆಕ್ಸ್ ಪಾಯಿಂಟ್ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಡಾಟ್ 1.5 1.5, ಡಾಟ್ ಲೆಂತು 4 ಇಂಚು, 4 ಇಂಚು. ವೀಕ್ಷಕರೇ, 3 ಡಾಟನ್ನು ನಾನು ಹೀಗೆ ಮಾರ್ಕಿಂಗ್ ಮಾಡಿದ್ದೀನಿ. ಸೈಡಲ್ಲಿ ಒಂದು ಡಾಟು ಅಳತೆ ಬ್ಲೌಸಲ್ಲಿದೆ, ಆಮೇಲೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಈಗ ಹಾರ್ಮೋನ್ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಚೆಸ್ಟು 12.5, 13ಕ್ಕೆ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಡಾಟು ಇಲ್ಲಿ ಲೆಸ್ ಆಗುತ್ತೆ, 13 ಇಂಚು ಇಲ್ಲಿ ನಮಗೆ ಮಾರ್ಕಿಂಗು. ಸೈಡಲ್ಲೊಂದು ಗೆರೆ ಎಳೆಯೋಣ. ವೀಕ್ಷಕರೇ, ಹಾರ್ಮೋನ್ ಸ್ವಲ್ಪ ಟ್ರಿಮ್ ಮಾಡಬೇಕು. ಈ ರೀತಿ ಹಾರ್ಮೋಲು ಟ್ರಿಮ್ ಮಾಡಿದ್ದೀನಿ, ಫಿಟ್ಟಿಂಗು ನೀಟಾಗಿ ಬರುತ್ತೆ ಡಾಟ್ ಹಿಡಿದ ಮೇಲೆ. ವೀಕ್ಷಕರೇ, ಇದು ಫ್ರಂಟು ಇಷ್ಟ ಆಯಿತು. ಈಗ ಸೈಡ್ ಲೆಂತು, ಫ್ರಂಟಲ್ಲಿ ಸೈಡ್ ಲೆಂತು ಬೆಲ್ಟು ಸೇರಿ 6.5, ಒಂದು ಪುಳ್ಳಿ, ಇದರಲ್ಲಿ 2.5, ಬೆಲ್ಟ್ 2.5 ಇದೆ, ಒಂದು ಸೈಡ್ ಡಾಟ್ ಇದೆ. ಎಷ್ಟಿದೆ? ಒಂದು ಅರ್ಧ ಇಂಚು ಡಾಟ್ ಇದೆ. 6.5, ಒಂದು 7, 7 ಇಂಚಿಗೆ ನಾನು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಮಾರ್ಕಿಂಗ್ ಮಾಡಿ ಹಿಂಗೆ ಸ್ಟ್ರೈಟಾಗಿ ಒಂದು ಗೆರೆ ಎಳೆಯೋಣ. ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಒಂದು ಸೇರಿಸೋಣ. ಇಲ್ಲಿಗೆ ಸೇರಿಸಿಲ್ಲ, ಇಲ್ಲಿಗೆ ಸೇರಿಸ್ತಾ ಇದ್ದೀನಿ.
ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಬೆಲ್ಟ್ ಪಟ್ಟಿ ನಮಗೆ ಸ್ಟ್ರೈಟಾಗಿ ಬರುತ್ತೆ. ಇದು ಅಳತೆ ಸ್ಟ್ರೈಟಾಗಿರುತ್ತೆ, ಆಗ ನಮಗೆ ಸೈಡ್ ಹೊಲಿಬೇಕಾದ್ರೆ ನಮಗೆ ತೊಂದರೆ ಆಗಲ್ಲ. ವೀಕ್ಷಕರೇ, ಚೆಸ್ಟ್ 48, ಇದರಲ್ಲಿ ರೆಡಿ ನಮಗೆ 50 ಸಿಗ್ತಾ ಇದೆ, 2 ಇಂಚು ಲೂಸು. ವೀಕ್ಷಕರೇ, 48 ಚೆಸ್ಟು, 41 ವೇಸ್ಟು. ಈ ಅಳತೆಯ ಬ್ಲೌಸ್ ಕಟ್ಟಿಂಗನ್ನು ನಾನು ಮಾಡ್ತಾಯಿದ್ದೀನಿ. ಇದು ಫ್ರಂಟು ಈ ರೀತಿ ಮಾರ್ಕಿಂಗ್ ಮಾಡಿದ್ದೀನಿ. ಶೋಲ್ಡ್ರಲ್ಲಿ 1 ಸೆಂಟಿಮೀಟ್ರು ಇಲ್ಲೂ ರೆಡಿ ಇದೆ. ಇಲ್ಲಿ 1 ಸೆಂಟಿಮೀಟ್ರ್ ಮಾರ್ಜಿನ್ ಬಿಟ್ಟು ಫ್ರಂಟನ್ನು ಕಟ್ ಮಾಡ್ತೀನಿ. ಇದು ಅಳತೆ ಬ್ಲೌಸ್ನ ಅಳತೆ ತೆಗೆದು ಕಟ್ಟಿಂಗ್ ಮಾಡಿ ಮಾರ್ಕಿಂಗ್ ಮಾಡಿರೋ ಬ್ಲೌಸ್ ಪೀಸ್. ಮುಚ್ಚು ಮರೆ ಇಲ್ಲದೆ ಕೆಲಸ ಹೇಳ್ಕೊಡೋದು ಅಂದರೆ ಅಳತೆ ಬ್ಲೌಸ್ ಮಾತ್ರ. ನಾವು ಅಳತೆ ಬ್ಲೌಸ್ ನಂಬಿ ಕೆಲಸ ಮಾಡಿದ್ರೆ ನಮಗೆ ಮೋಸ ಇಲ್ಲ, ಪರ್ಫೆಕ್ಟಾಗಿ ಕೆಲಸ ಬರುತ್ತೆ, ನೀಟಾಗಿ ಕೆಲಸ ಕಲಿಬೋದು. ನಾವು ಕೆಲಸ ಮಾಡಿದ ಕೆಲಸಕ್ಕೆ ಸರಿಯಾದ ದರ ಸಿಗುತ್ತೆ. ವೀಕ್ಷಕರೇ, ಕೆಲಸ ಕಲಿಬೇಕಾದ್ರೆ ಭಯ ಪಡಬೇಡಿ, ಅಳತೆ ಬ್ಲೌಸಿಂದ ನೀಟಾಗಿ ಕೆಲಸ ಕಲಿಯೋದು. ಈಗ ಫ್ರಂಟ್ ನೆಕ್ಕನ್ನು ಕಟ್ ಮಾಡೋಣ. ಇದು ಫ್ರಂಟ್ ಆಯಿತು. ಈಗ ತೋಳು ಕಟ್ ಮಾಡೋಣ. ಇದರಲ್ಲಿ ತೋಳು 10.75 ಇದೆ. ಬ್ಲೌಸ್ ಪೀಸು ತುಂಬ ಚಿಕ್ಕದಾಗಿದೆ. ಎಷ್ಟಿದೆ ಬ್ಲೌಸ್ ಪೀಸ್ ಇರೋದು? ಕೇವಲ 79 ಸೆಂಟಿಮೀಟರ್ ಮಾತ್ರ. ಬ್ಲೌಸ್ ಪೀಸ್ ಇರೋದು 79 ಸೆಂಟಿಮೀಟರ್. ಬ್ಲೌಸ್ನ ಅಳತೆ 48 ಸೈಜು. ಈ 48 ಸೈಜ್ನ ಈ ಅಳತೆಗೆ ಅಡ್ಜಸ್ಟ್ಮೆಂಟ್ ಮಾಡಬೇಕಂದ್ರೆ ತೋಳು 10.75 ಇಂಚು ಖಂಡಿತ ಬರಲ್ಲ, ನಮಗೆ ಬಟ್ಟೆ ಸಾಕಾಗೋದೇ ಇಲ್ಲ. ಅದಕ್ಕೆ ಕಸ್ಟಮರ್ಗೆ ಹೇಳಿದ್ದೀನಿ, 2 ಇಂಚ್ ಕಮ್ಮಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ರೆಡಿ 8 ಇಂಚು ತೋಳು ಬರೋ ರೀತಿ ಕಟಿಂಗ್ ಮಾಡ್ತೀನಿ. 10.75 ಇದೆ, ರೆಡಿ 8 ಇಂಚು ಅಡ್ಜಸ್ಟ್ ಮಾಡ್ಬೋದು. ತೋಳು 8 ಇಂಚ್ ಗಂಟ ಅಷ್ಟೇ.
ವೀಕ್ಷಕರೇ ಬನ್ನಿ ಅಳತೆ ನೋಡ್ಕೊಬಿಡೋಣ. 10 ಮುಕ್ಕಾಲಿದೆ, ನಾನು 8 ಇಂಚ್ ತೋಳು ಕಟ್ ಮಾಡ್ತೀನಿ. ಆರ್ಮ್ ರೌಂಡು 9.5 ಅಂದರೆ 19, 8 ಇಂಚು ತೋಳಿನ ಉದ್ದ 9.5. ಸ್ವಲ್ಪ ಜಾಯಿಂಟ್ ಹಾಕಿ ನಮಗೆ ಬಟ್ಟೆ ಬಿಟ್ಕೋಬೇಕು. ಸ್ಲೀವ್ ಲೆಂತು 8 ಇಂಚ್ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ, ಪ್ಲಸ್ ಅರ್ಧ ಇಂಚು 8.5. ಆರ್ಮ್ ರೌಂಡು 9.5, ಆರ್ಮ್ ಹೋಲು 10 ಮುಕ್ಕಾಲು ಅಂದರೆ 10. ತೋಳು ಕಟಿಂಗ್ ಮಾಡ್ಬೇಕಾದ್ರೆ ನಾವು ಹಾರ್ಮೋಲ್ನ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿಕೋಬೇಕು. ಆವಾಗ ನಮಗೆ ಹಾರ್ಮೋಲ್ ಮೆಜರ್ಮೆಂಟ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಬನ್ನಿ, ಇದರಲ್ಲಿ 10 ಮುಕ್ಕಾಲು ಅರ್ಧ, ಇದನ್ನು 10.5ಗೆ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. 10.5ಗೆ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲೊಂದು 2 ಇಂಚು ಸ್ಟ್ರೈಟಾಗಿ ಮಾಡಿಕೊಂಡು ಮಿಕ್ಕಿದ್ದು ಶೇಪ್ ತಗೋತೀನಿ. ಈ ರೀತಿ ನಾನು ಮಾರ್ಕಿಂಗ್ ಮಾಡಿದ್ದೀನಿ. ಇದು ಬ್ಯಾಕು, ಫ್ರಂಟು. ವೀಕ್ಷಕರೇ, ಈ ರೀತಿ ನಾನು ಫ್ರಂಟು ಮತ್ತು ಬ್ಯಾಕು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ರೌಂಡು ನಮಗೆ 8 ಇಂಚಿಗೆ ಎಷ್ಟು ಬರುತ್ತೋ ಅಷ್ಟು ಮಡಗಿರ್ತೀನಿ. ಲೂಸ್ ಆದರೆ ಒಂದು ಹೊಲಿಗೆ ಹಾಕ್ಕೊಡ್ಬೋದು. 8 ಕಾಲು, 8 ಕಾಲು ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಬರುತ್ತೆ. ತುಂಬ ದಪ್ಪಗಿದ್ದಾರೆ. ಹಾಂ ವೀಕ್ಷಕರೇ, ಇದು ತೋಳ್ನ ಮಾರ್ಕಿಂಗ್ ಆಯಿತು. ಈಗಿನ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ದೊಡ್ಡ ಅಳತೆಗಳಲ್ಲಿ ಸ್ಯಾರಿ ಬ್ಲೌಸ್ ಪೀಸಲ್ಲಿ ಬ್ಲೌಸ್ ಹೊಲಿಬೇಕಾದ್ರೆ ಭಾರಿ ಹಿಂಸೆ. ಬಟ್ಟೆ ಅಡ್ಜಸ್ಟ್ ಮಾಡೋಕ್ಕೆ ನಮಗೆ ಸಮಯ ವೇಸ್ಟ್ ಆಗ್ಬಿಡುತ್ತೆ. ಆದರೂ ಕಸ್ಟಮರ್ಗೆ ನಾವು ಹೊಲ್ದು ಕೊಡಲೇಬೇಕು. ಎಲ್ಲ ಟೈಮಲ್ಲೂ ನಾವು ತುಂಬ ನಮ್ಮ ಅನುಕೂಲನೇ ನೋಡೋಕ್ಕಾಗಲ್ಲ. ಕಸ್ಟಮರ್ಗೂ ನಾವು ನಮ್ಮ ಸಮಯನ, ಹೆಚ್ಚು ಸಮಯನ ವೇಸ್ಟ್ ಆದರೂ ಪರವಾಗಿಲ್ಲ, ಹೊಲ್ದು ಕೊಡಬೇಕು. ವೀಕ್ಷಕರೇ, ಇದು ಫ್ರಂಟು. ಇಲ್ಲಿ ಎಕ್ಸ್ಟ್ರಾ ಜಾಯಿಂಟ್ ಹಾಕಕ್ಕೂ ನಾವು ಇದನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಟ್ ಪೀಸು ಕಟ್ ಮಾಡೋಣ. ಬೆಲ್ಟ್ ಪೀಸ್ ಕಟ್ ಮಾಡೋಕ್ಕೆ ಮುಂಚೆ ಒಂದು ನೇರ ಗೆರೆ. ಬೆಲ್ಟ್ ಪೀಸ್ ಏನಿದೆ ಬೆಲ್ಟಲ್ಲಿ ಅಳತೆ 3.5, ಇಲ್ಲಿ 2.5 ಬರುತ್ತೆ. 2.5 ಡಾಟ್ ಹತ್ರ 2.5, 2.5, 2.5. ಫ್ರಂಟು ವೇಸ್ಟ್ ಬಂದ್ಬಿಟ್ಟು ಫ್ರಂಟ್ ವೇಸ್ಟು 9.25 ಒಂದು ತವ ಇದೆ. ಇಲ್ಲಿ ಎಷ್ಟಿದೆ? 9.5. ಒಂದರಲ್ಲಿ 9.25, ಒಂದರಲ್ಲಿ 9.5. 9.5 ಮಾರ್ಕಿಂಗ್ ಮಾಡ್ಕೋತೀನಿ. ಒಂದು 2 ಇಂಚು ಸೈಡ್ ಮಾರ್ಜಿನ್ನು 2.5, ಫ್ರಂಟಲ್ಲಿ 3.5 ಮಾರ್ಜಿನ್ನು 1.75 ಇಂಚು. ಇದು ಬೆಲ್ಟ್ ಆಯಿತು. ಇಷ್ಟು ಚಿಂದಿ ಬಟ್ಟೆ ಮಿಕ್ಕಿದೆ ಬೇಕು ವೀಕ್ಷಕರೇ. ಬೆಲ್ಟ್ ಪೀಸ್ನ ಕಟ್ ಮಾಡಾಯಿತು. ತೋಳು ಫ್ರಂಟು ಚೆಸ್ಟು 48, ಸುತ್ತಳತೆ ಬ್ಲೌಸಲ್ಲಿ 50 ಇಂಚಿದೆ, ವೇಸ್ಟು 41. ವೀಕ್ಷಕರೇ, ಇದು ಬ್ಯಾಕು ನೋಡಿ. ಅಳತೆ ಬ್ಲೌಸ್ನ ಅಳತೆ ತಗೊಂಡು ಕಟಿಂಗ್ ಮಾಡೋದು ತುಂಬ ಸುಲಭ. ಆದರೆ ಹೊಸ್ದಾಗಿ ಕಲಿಯೋರಿಗೆ ಇನ್ನೂ ತುಂಬ ವಿವರವಾಗಿ ಹೇಳ್ಕೊಡ್ಬೇಕು. ಆದರೆ ನನಗೆ ಅದು ಗೊತ್ತಾಗಿಲ್ಲ. ಇರಲಿ, ಸಾಮಾನ್ಯವಾಗಿ ನಾನು ಏನು ಕಟಿಂಗ್ ಮಾಡ್ತೀನೋ ಆ ರೀತಿನೇ ಕಟಿಂಗ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ನೆಕ್ ವಿಡ್ತು ತಗೊಳ್ಳೋದು ತುಂಬ ಸುಲಭ, ನಾನು ನಿಮಗೆ ತೋರಿಸ್ದೆ. ಏನಂದರೆ, ನಾವು ಚೆಸ್ಟ್ನ ಮೆಜರ್ಮೆಂಟ್ ತಗೊಂಡ ಮೇಲೆ ಈ ಅದರಲ್ಲಿ ಅರ್ಧ ಅಂದರೆ ಚೆಸ್ಟು ಬ್ಯಾಕ್ ಚೆಸ್ಟು 25 ಇತ್ತು, ಅಲ್ಲಿ ಅರ್ಧ 12.5. 12.5 ನಾವು ನೇರ ಇಕ್ಕೊಂಡು ನೋಡಿದಾಗ ಇಲ್ಲಿ ನಮಗೆ 3.5 ಉಳಿಕೆ ಸಿಗುತ್ತೆ. ಅದೇ ನೆಕ್ ಬಿಡ್ತು. ಅದರಲ್ಲಿ ಅರ್ಧ ಕಮ್ಮಿ, ಇಲ್ಲಿ ನೆಕ್ ಬಿಡ್ತು ಬರೋದು ಶೋಲ್ಡ್ರಲ್ಲಿ.
ಇಲ್ಲಿ 3.5, ಇಲ್ಲಿ 3 ಇಂಚು. ಆವಾಗ ನಮಗೆ ಕನ್ಫ್ಯೂಸ್ ಆಗಲ್ಲ, ಫಿಟ್ಟಿಂಗು ನೀಟಾಗಿ ಬರುತ್ತೆ. ಹೆದರ್ಕೊಂಬೇಡಿ, ಅಯ್ಯೋ ಇಲ್ಲಿ ಎಷ್ಟು ಇದೆಯೋ ಇಲ್ಲಿ ಎಷ್ಟು ಇದೆಯೋ ಅಂತ ತಲೆ ಕೆಡಿಸ್ಕೊಬೇಡಿ. ಈ ಅಳತೆ ನಮಗೆ ಸಿಕ್ಕಿದಾಗ ಇದು ಕರೆಕ್ಟಾಗಿ ಸಿಗುತ್ತೆ. ಇಲ್ಲ ಅದ್ರಲ್ಲಿ ಅರ್ಧ ಇಂಚ್ ಕಮ್ಮಿ ಮಾಡ್ಕೊಬಿಡಿ. ಎಲ್ಲ ಅಳತೆ ಬ್ಲೌಸ್ ಹೆಚ್ಚು ಕಡಿಮೆ ಹಂಗೆ ಇರ್ತದೆ, ಅದಕ್ಕೆ ನೀವು ತಲೆ ಕೆಡಿಸ್ಕೊಬೇಡಿ. ನಾನು ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದೆಲ್ಲ ಸ್ಟ್ರೈಟಾಗಿ ಮಾಡ್ತೀನಿ. ಈ ಅಳತೆ ಬ್ಲೌಸಲ್ಲಿ ಈ ರೀತಿ ಇರುತ್ತೆ ಅಷ್ಟೇ. ವೀಕ್ಷಕರೇ, 3 ಕಾಲು ಶೋಲ್ಡ್ರ್ ಇದೆ, ಇದರಲ್ಲಿ ಶೋಲ್ಡ್ರು 3 ಕಾಲಿದೆ. ಬ್ಯಾಕ್ನ ನಾವು ಕಟ್ ಮಾಡ್ಕೊಬಿಟ್ರೆ ಫ್ರಂಟ್ ಕಟ್ ಮಾಡೋದು ತುಂಬ ಸುಲಭ, ಏನೂ ಕಷ್ಟ ಇಲ್ಲ. ನಮ್ಗೆ ಅಳತೆ ಬೇಕಾಗಿರೋದು ಏನು ಫ್ರಂಟಲ್ಲಿ ಅಂದರೆ ಶೋಲ್ಡ್ರಿಂದ ಅಂಡರ್ ಬಸ್ಟ್. ಅಂಡರ್ ಬಸ್ಟ್ ಏನಿದೆಯೋ ಅದ್ರಲ್ಲಿ ಕಾಲು ಇಂಚ್ ಕಡಿಮೆ ಮಾಡಿಕೊಂಡು ಮಾರ್ಕಿಂಗ್ ಮಾಡಿ ಕರೆಕ್ಟಾಗಿ ಬರುತ್ತೆ. ಇನ್ನಂತೆ ಸ್ವಲ್ಪ ಹಾರ್ಮೋಲು ಒಂದೊಂದು ಬ್ಲೌಸ್ಗೆ ಒಂದೊಂದು ರೀತಿ ನಾವು ಕಟ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಅದನ್ನೆಲ್ಲ ಸ್ವಲ್ಪ ಗಮನ, ಸಣ್ಣ ಸಣ್ಣ ವಿಷಯಗಳನ್ನು ಗಮನ ಕೊಟ್ಟು ನಿಧಾನ ಆದರೂ ಪರವಾಗಿಲ್ಲ, ಅಳತೆ ಬ್ಲೌಸಿಂದ ನೀವು ಕೆಲಸ ಕಲೀರಿ, ಉತ್ತಮವಾದ ಟೈಲರ್ ಆಗ್ತೀರಾ. ಉಪಯುಕ್ತವಾದ ವಿಷಯದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದ.